ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಎಲ್ಲ ಹಾಕಿ, ಇವತ್ತಿನ ತಿಂಡಿಗೆ ಭಾನುಗೆ ಮಾತ್ರ ರವೆ ರೊಟ್ಟಿ ಮಾಡಿಕೊಟ್ಟು ಕಾಬೂಲ್ ಕಡಲೆಕಾಳು ಹಾಕಿ ಸ್ವಲ್ಪ ಸಲಾಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಟಿಫನ್ ಮಾಡ್ಕೊಳ್ಳೋಣ, ಟೊಮೊಟೊ ಬಾತ್ ಏನಾದರೂ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಭಾನುಗೆ ಇವತ್ತು ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಹೇಳ್ತು. ಅದಕ್ಕೆ ಕಾಬೂಲ್ ಕಡಲೆಕಾಳು ಹಾಕಿ ಸಲಾಡ್ ಮಾಡೋಣ ಅಂತ ರಾತ್ರಿಯೇ ನೆನೆಸಿಟ್ಟಿದ್ದೆ. ಅದನ್ನೊಂದೆರಡು ವಿಶಿಲ್ ಕೂಗಿಸ್ಕೊಂಡು ಅದು ಬೆಂದ ನಂತರ ಕಾಬೂಲ್ ಕಡಲೆಕಾಳು, ಕಾರ್ನು, ಸ್ವೀಟ್ ಕಾರ್ನು, ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಸೌತೆಕಾಯಿ, ಉಪ್ಪು, ಟೇಸ್ಟ್ಗೆ ಸ್ವಲ್ಪ ಪೆಪ್ಪರ್ ಪೌಡ್ರು, ಇದಿಷ್ಟನ್ನು ಹಾಕಿ ಒಂದು ಸಲಾಡ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಭಾನು ನಂಗೆ ರೈಸಲ್ಲೇನು ಬೇಡ, ಮಧ್ಯಾಹ್ನಕ್ಕೆ ತಿನ್ನೋದಕ್ಕಾಗಲ್ಲ ಅಂತ ಹೇಳ್ತು. ಅದಕ್ಕೆ ಸ್ವಲ್ಪ ರವೆ ರೊಟ್ಟಿನೇ ಮಾಡ್ಕೊಂಬಿಡೋಣ, ಕ್ಯಾರೆಟ್ ತುರಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ರವೆ ರೊಟ್ಟಿನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಸಲಾಡನ್ನು ಒಂದು ರವೆ ರೊಟ್ಟಿ ಹಾಕ್ಕೊಟ್ರೆ ಸಾಕು, ಬಾಕ್ಸ್ಗೂ ಆಗುತ್ತೆ, ತಿನ್ನೋದಕ್ಕೂ ಆಗುತ್ತೆ ಅಂತ ಸಲಾಡ್ ಮಾಡ್ತಾ ಇದ್ದೀನಿ. ಸಲಾಡು ಮಾಡ್ಕೊಂಡಿದ್ದೆಲ್ಲ ಆಯಿತು. ಹಾಗೆಯೇ ಭಾವನಮ್ಮನೇ ನಾ ಮಿಕ್ಸ್ ಮಾಡ್ತು, ಬೇಗನೆ ರೆಡಿಯಾಗಿ ಬಂದಿತ್ತು. ಭಾನುನೇ ಎಲ್ಲ ಮಿಕ್ಸ್ ಮಾಡ್ಕೊಳ್ತು, ನಾನೆಲ್ಲ ರೆಡಿ ಮಾಡಿಕೊಟ್ಟೆ. ಅಷ್ಟರಲ್ಲಿ ನಾನು ರೊಟ್ಟಿಗೆಲ್ಲ ರೆಡಿ ಮಾಡಿಕೊಂಡೆ. ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಹಾಗೆ ರೊಟ್ಟಿ ಮಾಡಿಕೊಂಡ್ರೆ ಅದಕ್ಕೆ ಕಾಯಿ ಚಟ್ನಿ ಏನು ಬೇಡ ನನಗೆ ಅಂತ ಹೇಳ್ತು ಭಾನು. ಬರೀ ಸಲಾಡ್ ಇರುತ್ತಲ್ಲ, ಬರೀ ರೊಟ್ಟಿ ಹಾಕೊಂಡು ಕೊಡು, ಈರುಳ್ಳಿ ಮತ್ತು ಕ್ಯಾರೆಟ್ ತುರಿ ಎಲ್ಲ ಹಾಕಿದ್ಯಲ್ಲ ಅಂತ ಹೇಳ್ತು. ನಾನು ಚಟ್ನಿ ಏನು ಮಾಡೋಕ್ಕೋಗಿಲ್ಲ, ಬರೀ ರೊಟ್ಟಿ ಮಾತ್ರ ಮಾಡ್ಕೊಂಡು ಕೊಟ್ಟೆ. ಬಾಕ್ಸ್ಗೊಂದೆರಡು ತಿನ್ನೋದಕ್ಕೊಂದಾದರೆ ಸಾಕು ಅಂತ ಹೇಳಿ ಸ್ವಲ್ಪನೇ ಮಾಡಿದೆ. ಇನ್ನು ರಿಷಿನೂ ಬೇಗ ಕಾಲೇಜಿಗೆ ಹೋಗ್ತಾನಲ್ಲ, ಅವ್ನು ಹೋಗೋಷ್ಟರಲ್ಲಿ 8 ಗಂಟೆ ಅಷ್ಟರಲ್ಲಿ ಬೇಕಾದರೆ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳಿ ಭಾನುಗೆ ಮಾತ್ರ ರವೆ ರೊಟ್ಟಿ ಮಾಡಿ ಬಾಕ್ಸ್ಗೂ ಎಲ್ಲ ಕಟ್ಟಿದ್ದಾಯಿತು. ಸಲಾಡ್ ಒಂದು ಚಿಕ್ಕ ಬಾಕ್ಸ್ಗೆ ಹಾಕೊಂಡು ಕೊಟ್ಟೆ, ಸ್ವಲ್ಪನೇ ಸಾಕು ಅಂತ ಹೇಳ್ತು. ಅದಕ್ಕೋಸ್ಕರ ಸ್ವಲ್ಪ ಸಲಾಡ್ ಹಾಕೊಂಡು ಕೊಟ್ಟು ಭಾನು ಕಾಲೇಜ್ಗೆ ಹೋಯಿತು. ಅದಾದ ನಂತರ ಹಾಗೇನೆ ಇನ್ನು ಟೈಮ್ ಆಗುತ್ತಲ್ಲ ರಿಷಿಗೂ ಅಂತ ಹೇಳಿ ಟೊಮೊಟೊ ಬಾತ್ ಮಾಡೋಣ ಸ್ವಲ್ಪ ಅಂತ ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತೆಲ್ಲ ಹೆಚ್ಚಾಕಿನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಕಾಗುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಮಾಡಿದ್ರೆ ಬೇಗನೆ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಸ್ಕೂಲ್ಗೆ ಹೋಗೋ ಮಕ್ಕಳು ಮನೆಗಳಲ್ಲಿ ಇದ್ರಂತೂ ಎಷ್ಟು ಯಾವ ಥರ ಟಿಫನ್ ಎಷ್ಟು ಥರ ಮಾಡೋಕ್ಕೆ ಬಂದ್ರೂ ಗೊತ್ತೇ ಆಗೋಲ್ಲ, ಏನು ಮಾಡಬೇಕು ಡೈಲಿ, ಏನು ಮಾಡಬೇಕು ಏನು ಮಾಡಬೇಕು ಅಂತ. ಅದರಲ್ಲೂ ಒಬ್ಬೊಬ್ಬರು ಒಂದೊಂದು ಕೇಳಿದ್ರಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಸುಮ್ಮನೆ ಹೋಗಿ ಒಂದು ಹತ್ರ ಕುತ್ಕೊಂಡ್ಬಿಡೋಣ ಅಂತ ಅನಿಸುತ್ತೆ. ನಾನು ಬೇಗ ಬೇಗನೆ ಟೊಮೊಟೊ ಬಾತೆಲ್ಲ ಮಾಡಿದ್ರೆ ಇವತ್ತು ಶುಕ್ರವಾರ ಬೇರೆ, ಪೂಜೆ ಬೇರೆ ಮಾಡಬೇಕು. ಅದರಿಂದ ಬೇಗನೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ರೆ ಬೇಗ ಪೂಜೆ ಮಾಡ್ಬೋದಲ್ಲ ಅಂತ ಹೇಳಿ ಬೇಗ ಬೇಗನೆ ಟೊಮೊಟೊ ಬಾತೆಲ್ಲ ಮಾಡಿದೆ. ರೈಸಲ್ಲಿ ಮಾಡಿದ್ರೆ ಬೇಗ ಟಿಫನ್ ರೆಡಿ ಮಾಡ್ಕೋಬೋದು. ಟೊಮೊಟೊ ಬಾತೂ ಆಯಿತು. ಅವ್ನು ರಿಷಿನೂ ನಾನು ಕಾಲೇಜಿಗೆ ಬಾಕ್ಸ್ ತೊಗೊಂಡು ಹೋಗಲ್ಲ, ಬೇಡ ತಿಂದ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ದ. ಆಮೇಲೆ ಆಯಿತು ಅಂತ ಹೇಳ್ಬಿಟ್ಟು ತಿನ್ನೋದಕ್ಕೆ ಹಾಕೊಂಡು ಕೊಟ್ಟರೆ ಮತ್ತೆ ಬೇಡ ನನಗೆ ತಿಂದ್ಬಿಟ್ಟು ಹೋಗಲ್ಲ, ನಾನು ಬಾಕ್ಸೇ ತೊಗೊಂಡು ಹೋಗ್ತೀನಿ ಅಂತ ಹೇಳ್ದ. ಆಯಿತು ಅಂತ ಹೇಳಿ ಬಾಕ್ಸಿಗೆ ಕಟ್ಕೊಂಡು ಕೊಟ್ಟೆ. ಅಮ್ಮಂಗೆ ಅಷ್ಟರಲ್ಲಿ ಸ್ವಲ್ಪ ಕಷಾಯ ಮಾಡ್ಕೊಂಡು ಕೊಡೋಣ ಅಂತ ಹೇಳಿ ಅಮ್ಮನೇ ಈ ಒಂದು ಎಲ್ಗ ಸೊಪ್ಪು, ಇನ್ಸಿಲಿನ್ ಸೊಪ್ಪು ಎಲ್ಲ ಐತಲ್ಲ, ದೊಡ್ಡ ಪತ್ರೆ, ಪುದೀನ, ಮೆಂತ್ಯ ಎಲ್ಲ ಹಾಕ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕಿ ಅದು ಅರ್ಧ ಗ್ಲಾಸ್ ಆಗೋಷ್ಟು ಕುದಿಸಿದ್ರೆ ಒಂದು ಕಷಾಯನೂ ರೆಡಿ ಆಗುತ್ತೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದಾದಮೇಲೆ ಹಾಗೆ ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆ ಪೂಜೆ ಮಾಡಬೇಕಲ್ಲ. ಶುಕ್ರವಾರ ಅಂದರೆ ಗುರುವಾರನೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿರ್ತೀರಿ. ಶುಕ್ರವಾರ ದಿವಸ ಬರೀ ಪೂಜೆ ಮಾಡೋದಷ್ಟೇ ಇರುತ್ತೆ. ಅಂದರೆ ಹೂವು ಎಲ್ಲ ತೆಗೆದು ಬೇರೆ ಹೂವು ಇಟ್ಟು ಪೂಜೆ ಮಾಡೋದಿರುತ್ತೆ. ನಮ್ಮ ಗಿಡದಲ್ಲಿ ಇವಾಗ ಎಲ್ಲ ಥರ ಹೂವು ಸಿಗುತ್ತೆ, ಕಳಶಕ್ಕೆ ಮಾತ್ರ ಇರಲ್ಲ ಅಷ್ಟೇ. ಅದು ಕಾಕಡ ಹೂವು ಕಮ್ಮಿ ಆಗಿಬಿಟ್ಟಿದೆ. ಕಾಕಡ ಹೂವು ಮತ್ತು ಮುತ್ತುಮಲ್ಲೆ ಹೂವು ಎರಡೂ ಬಿಡ್ತಾ ಇಲ್ಲ ಇವಾಗ. ರೋಸ್ ಹೂವು ಮತ್ತು ದಾಸವಾಳ, ಎಲ್ಲ ಥರ ದಾಸವಾಳದ ಹೂವನೂ ಬಿಡ್ತೈತೆ. ಇಲ್ಲೇ ಸಿಗುತ್ತಲ್ಲ ಅಂತ ಹೇಳಿ ಗಿಡದಲ್ಲೆಲ್ಲ ಹೂವು ಕಿತ್ಕೊಂಡು ಹಾಗೆ ಸ್ವಲ್ಪ ಬೇವಿನ ಸೊಪ್ಪು ಕೀಳಿಸ್ಕೊಂಡು, ಅಂದರೆ ಇವತ್ತು ಶುಕ್ರವಾರ ಅಲ್ವಾ, ಓಂ ಶಕ್ತಿ ಅಮ್ಮಂಗೆ ಇಡೋದಕ್ಕೆ ಅಂತ ಹೇಳಿ ಬೇವಿನ ಸೊಪ್ಪೆಲ್ಲ ಕೀಳಿಸ್ಕೊಂಡ್ರಿ. ಬೇವಿನ ಮರದ ಅಂದರೆ ನಮ್ಮ ಮನೆ ಪಕ್ಕನೇ ಬೇವಿನ ಮರ ಇರೋದು, ಅಂದರೆ ತುಂಬ ವರ್ಷಗಳಿಂದ ಇದೆ. ನಾವು ಮನೆ ಕಟ್ಟೋದಕ್ಕೆ ಮುಂಚೆಯಿಂದನೇ ಈ ಬೇವಿನ ಮರ ಇದೆ. ನಾವು ಬಂದಮೇಲೆ ಇಲ್ಲಿ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾನು ಈ ಬೇವಿನ ಮರದ ವಿಶೇಷತೆ ಬಗ್ಗೆ ಒಂದು ದಿವಸ ಹೇಳಲೇಬೇಕು. ನೆಕ್ಸ್ಟ್ ಶುಕ್ರವಾರ ನಾನು ವಿಡಿಯೋ ಮಾಡ್ತೀನಿ ಬೇವಿನ ಮರದ ಪೂಜೆದು. ಈ ವಿಶೇಷ ನಿಮಗೂ ನಿಮ್ಮ ಹತ್ರ ನಾನು ಹಂಚ್ಕೋಬೇಕು ಅಂತ ಇದ್ದೀನಿ. ಏನು ಅಂತ ಮುಂದಿನ ಶುಕ್ರವಾರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಪೂಜೆ ಎಲ್ಲ ಮುಗಿದಾದಮೇಲೆ ನಾನು ಮೊನ್ನೆನೇ ಚಕ್ಕುಲಿ ಹಿಟ್ಟು ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಹಿಟ್ಟೆಲ್ಲ ರೆಡಿ ಮಾಡಿಸಿದ್ದೆ. ಈ ವಿಡಿಯೋ ನಾನು ಫಸ್ಟೇ ಹಿಂದೆನೇ ಮಂಡೇ ವ್ಲಾಗೆಲ್ಲ ಹಾಕಿದ್ದೀನಿ, ಅದು ಲಿಂಕ್ ಹಾಕ್ತೀನಿ. ನಾನು ಏನೇನೆಲ್ಲ ಹಾಕಿ ಇದು ಮಿಷಿನ್ಗೆ ಮಿಲ್ಗೆ ಹಾಕಿಸಿದ್ದೆ ಅಂತ ಹೇಳಿ. ಅದು ಮೊನ್ನೆ ದಿವಸ ನಾನು ಮಾಡಿದ್ದಿದ್ದು ಚಕ್ಕುಲಿ ಮಾಡಿರಲಿಲ್ಲ, ಹಿಟ್ಟಿತ್ತಲ್ಲ ಚಕ್ಕುಲಿ ಮಾಡಿರಲಿಲ್ಲ. ಇವತ್ತು ಮಾಡೋಣ ಚಕ್ಕುಲಿ ಮಾಡೋಣ ಅಂತ ಹೇಳಿ, ಅಂದರೆ ಅವತ್ತು ಕೆಲಸ ಇತ್ತಲ್ಲ, ಸಂಜೆನಾಗೋಗಿತ್ತು ಅಂತ ಹೇಳಿ ಮಾಡಿರಲಿಲ್ಲ. ಇವತ್ತು ಬೇಗ ಎಲ್ಲ ಕೆಲಸ ಮುಗ್ದಿತ್ತು ಅಂತ ಹೇಳಿ ಇವತ್ತು ಚಕ್ಕುಲಿ ಮಾಡೋಣ ಅಂತ ಫಸ್ಟು ಒಂದು ಪಾತ್ರೆಗೆ ಒಂದು 3 ಬೌಲು ಲೆಕ್ಕ ಇಟ್ಕೊಂಡು ಒಂದು 3 ಬೌಲು ಇವಾಗ ಸ್ವಲ್ಪ ಟ್ರೈ ಮಾಡೋಣ. ಅಂದರೆ ಅಮ್ಮ ಮಾಡ್ತಾಯಿದ್ರು ಯಾವಾಗಲೂ ಚಕ್ಕುಲಿನ, ನಾನು ಯಾವತ್ತೂ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು. ಅಮ್ಮ ಹತ್ರ ಹೇಳಿಸ್ಕೊಂಡೆ ಸ್ವಲ್ಪ ಮಾಡ್ತಾಯಿದ್ದೀನಿ ಚಕ್ಕುಲಿನ. ಅತ್ತಿಗೇನು ಅಮ್ಮ ಮಾಡ್ಕೊಳ್ಳೋರು ಮೊದಲೆಲ್ಲ, ಈ ಸಾರಿ ನಾನೇ ಮಾಡ್ತೀನಿ ಅಂತ ಹೇಳಿ ಹೇಳಿಸ್ಕೊಂಡು ನಾನೇ ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು 3 ಬೌಲು ಹಿಟ್ಟಿಗೆ ಸ್ವಲ್ಪ ಎಳ್ಳನ್ನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಎಳ್ಳು ಹುರಿದಿರ್ತೀವಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನು ಎಣ್ಣೆ, 1 ಸ್ಪೂನ್ ಆಗೋಷ್ಟು ತುಪ್ಪ. ಇದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಆ ಹಿಟ್ಟು ಇವಾಗ ನಾವು ಕಲಿಸ್ತೀವಲ್ಲ ಹಿಟ್ಟು, ಆ ಹಿಟ್ಟಿಗೆ ಸೇರಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಎಣ್ಣೆನೂ ಮತ್ತು ತುಪ್ಪನ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹಾಗೆ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಬಿಸಿನೀರಲ್ಲಿ ಕಾಯಿಸಿದ್ರೆ ಒಳ್ಳೆ ಹದವಾಗಿ ಚೆನ್ನಾಗಿ ಬರುತ್ತೆ ಚಕ್ಕುಲಿ. ಅಂದರೆ ಮೆತ್ತಗೆ ಚೆನ್ನಾಗಿರುತ್ತೆ ಹಿಟ್ಟು. ನಾವು ಎಷ್ಟು ಮೆತ್ತಗೆ ಮಾಡ್ಕೊಳ್ತೀವ, ಅಂದರೆ ಗಟ್ಟಿನೂ ಬೇಡ ಮೆತ್ತಗೂ ಬೇಡ. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದಕ್ಕಿಂತ ಸ್ವಲ್ಪ ತೆಳು ಇರಬೇಕು, ಕೈಗೆ ಅಂಟ್ಕೋಬಾರ್ದು, ಆ ಥರ ಕಲಿಸ್ಕೋಬೇಕು. ಅಂದರೆ ತಣ್ಣೀರಲ್ಲಿ ಕಲಿಸ್ಬಾರ್ದು, ಬಿಸಿನೀರಲ್ಲಿ ಕಲಿಸಿದ್ರೆ ಚಕ್ಕುಲಿ ಗರ್ಗರಿಯಾಗಿ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಬಿಸಿನೀರಲ್ಲಿ ಕಲಿಸ್ಕೊಳ್ತಾ ಇರೋದು. ಇವಾಗ ಎಣ್ಣೆ ತುಪ್ಪ ಅದರಲ್ಲಿ ನಾನೆಲ್ಲ ಕಲಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪನೇ ಬಿಸಿನೀರು ಸೇರಿಸಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕಬೇಕು, ಜಾಸ್ತಿ ನೋಡಿಕೊಂಡು ಕಲಿಸ್ಕೋಬೇಕು. ಜಾಸ್ತಿ ತೆಳುವೂ ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಅದರಿಂದ ನೋಡಿಕೊಂಡು ಕಲಿಸ್ಕೋಬೇಕು.
ನಾವು ಹಿಂಗೆ ಮಿದಿದಾಗ ಅದು ಉಂಡೆ ಕಟ್ಕೋಬೇಕು. ಈ ಥರ ಮಿದಿದಾಗ ಉಂಡೆ ಕಟ್ಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ ಚಕ್ಕುಲಿ ಅಂತ. ಈ ಥರ ಎಲ್ಲ ಪುಡಿ ಪುಡಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಚಕ್ಕುಲಿ. ಬಿಸಿನೀರಿಂದ ನಾವು ಕಲಸಿರ್ತೀವಲ್ಲ, ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಿದಿಬೇಕು. ಒಂದು ಹದವಾಗಿ ಚೆನ್ನಾಗಿ ಮಿದಿಬೇಕು. ಅದು ನೀಟಾಗಿ ನೀರು ಮತ್ತು ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಹದದಲ್ಲಿ ಇರಬೇಕು. ಇವಾಗ ಚೆನ್ನಾಗಿ ನಾನು ಮಿದ್ದಿದ್ದಾದಮೇಲೆ ಒಂದು ಬಟ್ಟೆ ಆಗಲಿ, ಇಲ್ಲ ಅಂತಂದರೆ ಒಂದು ಪ್ಲೇಟ್ ಆಗಲಿ ನೀಟಾಗಿ ಮುಚ್ಚಿ ಒಂದು 5 ನಿಮಿಷ ಇಟ್ಟರೆ ಸಾಕು. ಅದು ಜಾಸ್ತಿ ಗಾಳಿ ಹೋಗ್ಬಾರ್ದು. ಗಾಳಿ ಹೋಯ್ತಾ ಇದ್ದರೆ ಗಟ್ಟಿಯಾಗ್ಬಿಡುತ್ತೆ ಹಿಟ್ಟು. ಅದಕ್ಕೋಸ್ಕರ ಗಾಳಿ ಹೋಗಬಾರ್ದು ಅಂತ ಹೇಳಿ ಒಂದು ಪ್ಲೇಟ್ ಮುಚ್ಚಿಟ್ಟಿದ್ದು. ಇವಾಗ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು. ಸಣ್ಣದಾಗಿ ಉಂಡೆ ಮಾಡಿಕೊಂಡು ಚಕ್ಲಿಗಳು ಬರುತ್ತಲ್ಲ, ಈ ಸ್ಟಾರ್ ಸ್ಟಾರ್ ಇರುತ್ತೆ ನೋಡಿ, ಈ ಸ್ಟಾರು ಚಕ್ಲಿಗಳಲ್ಲಿ. ಅಂದರೆ ನಾನು ಈ ಚಕ್ಲಿಗಳು ತೊಗೊಂಡಿರೋದು ಇದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದೇ ಇದೆ, ನನಗೆ ಗೊತ್ತಾಗಿರಲಿಲ್ಲ. ಚಕ್ಲಿ ಫಸ್ಟ್ ಇದ್ದಿದ್ದು ಚೆನ್ನಾಗಿತ್ತು, ಅದು ಒಂಥರ ಹಿತ್ತಾಳೆದ ಏನೋ ಅಂತಾರಲ್ಲ ಆ ಥರದ್ದು, ಅದ್ರಲ್ಲಿ ಆಗಲ್ಲ, ಗಟ್ಟಿ ಇತ್ತು, ಅದಾಗಲ್ಲ ಅಂದ್ಬಿಟ್ಟು ಇದು ಹೊಸದು ತೊಗೊಂಡಿದ್ದು. ನೋಡಿದ್ರೆ ನನಗೆ ಇದು ಗೊತ್ತಾಗಿಲ್ಲ. ಸ್ಟಾರು ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗೈತೆ, ದೊಡ್ಡದಾಗಿತ್ತು ಅಂದರೆ ಚಕ್ಕುಲಿ ಆಗಲಿ ಸಂಡಿಗೆ ಆಗಲಿ ಏನೇ ಮಾಡಿದ್ರು ಸ್ವಲ್ಪ ದಪ್ಪಕ್ಕೆ ಬರೋದು. ಆದರೆ ಇದು ಸ್ಟಾರ್ ಇದೆಲ್ಲ ಚಿಕ್ಕದಾಗಿದೆ, ನಂಗೆ ಅಷ್ಟೊಂದು ಗೊತ್ತಾಗಿಲ್ಲ ಅದ್ರ ಬಗ್ಗೆ. ನಾನು ಇದನ್ನೇ ತೊಗೊಂಬಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಎಲ್ಲ ಎಣ್ಣೆ ಸವರಬೇಕು. ಒಳಗಡೆನೂ ನೀಟಾಗಿ ಎಲ್ಲ ಎಣ್ಣೆ ಸವರ್ಕೋಬೇಕು, ಕಚ್ಕೋಬಾರ್ದಲ್ಲ ಅದು ಚಕ್ಕುಲಿ ಹಿಟ್ಟು ನಾವು ಹಾಕಿದಾಗ. ಅದಕ್ಕೋಸ್ಕರ ನೀಟಾಗಿ ಎಲ್ಲ ಎಣ್ಣೆ ಸವರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದು ನಾವು ಒತ್ತೋದೇ ಬೇಡ, ಹಾಗೆ ಬರ್ತಾ ಇರುತ್ತೆ ತುಂಬ ಚೆನ್ನಾಗಿ. ಅಂದರೆ ಹಿಟ್ಟು ಹದವಾಗಿ ಕಲಿಸ್ಕೊಂಡಿದ್ದು ನಾವು ಈ ಥರ ಎಲ್ಲ ಎಣ್ಣೆ ಸವರ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು, ಆ ಚಕ್ಲಿಗಳು ಎಷ್ಟು ಹಿಡಿಸುತ್ತೋ ಅಷ್ಟು ಉಂಡೆ ಮಾಡ್ಕೋಬೇಕು. ಸ್ವಲ್ಪ ಮೀಡಿಯಮ್ ಆಗಿ. ಚಕ್ಲಿಗಳು ತುಂಬ ನಾವು ಹಿಟ್ಟು ಹಾಕ್ಕೊಂಡು ಮಾಡಿದ್ರೆ ಒಂದೇ ಸಾರಿ ಹಿಟ್ಟು ತುಂಬಿಸ್ಕೊಂಡು ಚಕ್ಲಿ ಒಳಗಡೆ ಹಾಕ್ಕೊಂಡು ಮಾಡಿದ್ರೆ ಏನಿಲ್ಲ ಅಂದರೆ ಒಂದು 15-20 ತನಕ ಚಕ್ಲಿ ಬರುತ್ತೆ ಒಂದೇ ಸಾರಿ ಅದನ್ನು ಹಾಕ್ಕೊಂಡು ಮಾಡಿದ್ರೆ. ಚಕ್ಲಿಗಳು ದೊಡ್ಡದಾಗಿದೆಯಲ್ವ, ಅದಕ್ಕೆ ತುಂಬ ಹಾಕ್ಕೊಂಡು ನೀಟಾಗಿ ಅದು ಕ್ಯಾಪೆಲ್ಲ ಹಾಕಿ ಚಕ್ಲಿನ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಆಮೇಲೆ ಹೇಳಿದ್ರು ನನಗೆ ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರ್ಕೋ, ಅದು ಚಕ್ಲಿ ಎತ್ಕೋಬೇಕಾದ್ರೆ ನೀಟಾಗಿ ಬರುತ್ತೆ ಅಂತ. ಹಾಗೆ ಒಣಗಿರೋ ತಟ್ಟೆ ಮೇಲೆ ಹಾಕ್ಕೊಂಡ್ರೆ ಸ್ವಲ್ಪ ಕಿತ್ತೋಗುತ್ತೆ, ಇಲ್ಲಾಂದರೆ ಬಿಟ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊ ಅಂತ ಹೇಳಿದ್ರು. ಈ ಥರ ಚಕ್ಲಿ ಒಳಗೆ ನಾನು ಹಿಟ್ಟೆಲ್ಲ ಹಾಕಿ, ಇದು ತುಂಬಾ ಈಸಿ, ಚೆನ್ನಾಗೂ ಮಾಡ್ಬೋದು. ಈ ಚಕ್ಲಿಗಳು ಚೆನ್ನಾಗಿದೆ, ಆದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬರುತ್ತೆ, ಸಣ್ಣ ಬರುತ್ತೆ, ಮೀಡಿಯಮ್ ಆಗಿ ಇಲ್ಲ ದಪ್ಪಕ್ಕೂ ಬರೋಲ್ಲ, ತುಂಬ ಸಣ್ಣನೇ ಬರುತ್ತೆ. ನನಗೆ ಇದು ಗೊತ್ತಾಗಿರಲಿಲ್ಲ. ನಾನು ಈ ಥರ ಫಸ್ಟು ತಟ್ಟೆ ಮೇಲೆ ಚಿಕ್ಕದಾಗೆ ಟ್ರೈ ಮಾಡಿ ನೋಡಿದೆ, ಹೇಗೆ ಬರುತ್ತೋ ಏನೋ ಅಂತ ಹೇಳಿ. ಚೆನ್ನಾಗಿ ಬಂತು ಅಂದರೆ ಫಸ್ಟ್ ಟೈಮ್ ಕಿತ್ತೋಗುತ್ತೇನೋ ಅಂತ ನೋಡಿದೆ, ಆದರೆ ತುಂಬಾ ಚೆನ್ನಾಗಿ ಬಂತು. ಆದರೆ ಸರಿಯಾಗಿ ಎಲ್ಲ ಹದದಲ್ಲಿ ನಾನು ಪೌಡ್ರೂ ಅಷ್ಟೇ ಹಿಟ್ಟು ಮಾಡ್ಕೊಂಡಿದ್ನಲ್ಲ ಅದು ನೀಟಾಗಿ ಮಾಡಿದ್ದೆ. ಮತ್ತು ಚಕ್ಲಿಗಳಿಗೂ ಅಷ್ಟೇ ಇದೆಲ್ಲ ನೀಟಾಗಿ ಮಾಡ್ಕೊಂಡಿದ್ನಲ್ಲ, ತುಂಬ ಚೆನ್ನಾಗಿತ್ತು. ಆಮೇಲೆ ನನಗೆ ಅದು ಡೌಟ್ ಇತ್ತು ಅಂತಂದರು, ಈ ಥರ ಸೊಪ್ಪು ನಾವು ಹಪ್ಳ ಎತ್ತುತ್ತೀವಲ್ಲ ಅದು ಜಾಲರಿ ಅದ್ರ ಮೇಲೆ ಹಾಕ್ಕೊಂಡು ಮಾಡಿದ್ರೂ ತುಂಬ ನೀಟಾಗಿ ಬರ್ತಾಯಿತ್ತು. ಅಂದರೆ ಕಡಿಮೆ ಉರೀಲಿ ಎಣ್ಣೆ ಕಾಯೋದಕ್ಕಿಟ್ಟು ಕಡಿಮೆ ಉರಿನಲ್ಲಿ ಈ ಚಕ್ಕುಲಿನ ಬೇಯಿಸಬೇಕು. ಅಂದರೆ ಸ್ವಲ್ಪ ಉರಿ ಜಾಸ್ತಿ ಇತ್ತು ಅಂದರೆ ಚಕ್ಕುಲಿ ಹಾಕಿದ ತಕ್ಷಣ ಕಪ್ಪಾಗಿಬಿಡುತ್ತೆ. ಅದಕ್ಕೆ ಎಣ್ಣೆ ಕಾದ ನಂತರ ಜಾಸ್ತಿ ಎಣ್ಣೆನೂ ಕಾದಿರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿಟ್ಟು. ನನಗದು ಸ್ವಲ್ಪ ಭಯ ಆಯಿತು, ಹಾಕಕ್ಕೆ ಹೋಗ್ಬಿಟ್ಟು ಅದು ಎಣ್ಣೆಗೆ ಬಿಟ್ಬಿಟ್ರೆ ಅನ್ನೋ ಭಯ ಆಯಿತು. ಅದು ಚಕ್ಕುಲಿ ಇದು ಅಂದರೆ ಅಮ್ಮ ಅತ್ತಿಗೆ ಮಾಡ್ತಾಯಿದ್ರಲ್ಲ, ನನಗೆ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಮಾಡ್ತಾ ಮಾಡ್ತಾ ಚೆನ್ನಾಗಿ ಬಂತು ಚಕ್ಕುಲಿ. ನನಗೂ ಚಕ್ಕುಲಿ ಮಾಡೋಕ್ಕೆ ತುಂಬಾ ಇಷ್ಟ ಆಯಿತು. ಎಷ್ಟು ನೀಟಾಗಿ ತುಂಬ ಚೆನ್ನಾಗಿ ಬಂತು. ಎಷ್ಟು ಅಗಲ ಬೇಕಾದರೂ ನಾವು ಚಕ್ಕುಲಿ ಮಾಡ್ಕೋಬೋದಾಗಿತ್ತು, ದೊಡ್ಡದಾಗಿ ಏನು ಮಾಡ್ಬೋದಾಗಿತ್ತು. ನಾನು 5 ರೌಂಡ್ ಬರೋ ಥರನೂ ಮಾಡಿದೆ ಫಸ್ಟು. ನೋಡೋಣ ಅಂತ ಒಂದು ಫಸ್ಟು ಮೂರು ರೌಂಡ್ ಮಾಡಿದೆ. ಆಮೇಲೆ ಇರು ನೋಡೋಣ ಅಂತ ಹೇಳಿ 5 ರೌಂಡ್ ಮಾಡಿದೆ. ತುಂಬ ಚೆನ್ನಾಗೇ ಬಂತು ಚಕ್ಕುಲಿ ಅಂತೂ, ತುಂಬಾ ಚೆನ್ನಾಗಿತ್ತು, ಗರ್ಗರಿಯಾಗಿ ತುಂಬಾ ಚೆನ್ನಾಗಿತ್ತು. ಅಂದರೆ ಇವಾಗ ಮಳೆ ಬೇರೆ ಬರ್ತಿದೆಯಲ್ಲ, ಚಳಿಗೆ ಮಕ್ಕಳು ಕಾಲೇಜಿಂದ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಅಂತ ಹೇಳಿ ಚಕ್ಕುಲಿನ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡೋಣ ಅಂತ ಫಸ್ಟು ಅಂದ್ಕೊಂಡಿದ್ದು, ಚೆನ್ನಾಗಿ ಬರಲ್ಲ, ಅದು ಒತ್ತಬೇಕಾದ್ರೆ ಸ್ವಲ್ಪ ಭಯ ಆಯಿತು, ಎಣ್ಣೆಗೆ ಹಾಕಬೇಕಾದ್ರೆ ಹೇಗೆ ಬರುತ್ತೋ ಏನೋ ಅಂತ. ತುಂಬ ಗರ್ಗರಿಯಾಗಿ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂತು ಚಕ್ಕುಲಿ. ಮಕ್ಳಿಗೆ ಕೊಟ್ಟರಂತೂ ಏನು ಇಷ್ಟಪಡ್ತಾ ಅಂದರೆ ಒಂದು ಎರಡು ಅಷ್ಟೇ ಅವ್ರು ತಿನ್ನೋದು. ಏನು ಮಕ್ಕಳು ಏನೋ ಥರ ಎಲ್ಲ ಜಾಸ್ತಿ ತಿನ್ನೋದೇ ಇಲ್ವಲ್ಲ ಹೊರಗಡೆ ತಿಂಡಿಗಳು ಅವರು. ಇವಾಗ ನಮ್ಮ ಮನೇಲಂತೂ ಮಕ್ಕಳೆಲ್ಲ ಬಿಟ್ಬಿಟ್ಟಿದ್ದಾರೆ, ಏನೂ ತಿನ್ನೋದಕ್ಕೆ ಹೋಗಲ್ಲ. ಈ ಕಾಫಿ ಟೀ ಟೈಮ್ಗಂತೂ ಸಂಜೆ ಟೈಮ್ ಇಲ್ಲ ಊಟಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಚಕ್ಕುಲಿ ಮಾಡ್ಕೊಂಡಿದ್ದು. ಹಾಗೆ ತುಪ್ಪ ತೊಗೊಬಂದಿದ್ರು ಅಣ್ಣ, ನಂದಿನಿ ತುಪ್ಪ ಕಾಯಿಸು ಕಾಯಿಸು ಅಂತ ಹೇಳ್ತಾನಿದ್ರು. ಆದರೂ ನಮ್ಮ ಅಣ್ಣನಿಗೆ ಹೊರಗಡೆಯಿಂದ ತಂದಿದ್ದ ತುಪ್ಪನ ಒಂದು ಸಾರಿ ಕಾಯಿಸಿದ್ರೇನೆ, ಇಲ್ಲಾಂದರೆ ತಿನ್ನೋದೇ ಇಲ್ಲ. ನಾನು ವೀಳ್ಯದೆಲೆ ಬೇರೆ ಇರಲಿಲ್ಲ, ನಮ್ಮ ಗಿಡದಲ್ಲೇ ವೀಳ್ಯದೆಲೆ ಇತ್ತಲ್ಲ, ಅದು ತೊಟ್ಟು ಬೇಕಾಗಿತ್ತು ಅಂತ ಹೇಳಿ ಒಂದೆರಡು ವೀಳ್ಯದೆಲೆ ಕಟ್ ಮಾಡ್ಕೊಂಬರೋಣ ಅಂತ ಹೋದೆ. ಸ್ವಲ್ಪ ಮಳೆ ಬರ್ತಾ ಇತ್ತು. ವೀಳ್ಯದೆಲೆ ಇನ್ನು ಇವತ್ತು ತರಕಾರಿ ಸಾಂಬಾರು ಏನಾದರೂ ಮಾಡಿದ್ರೆ ಇನ್ನು ಅಣ್ಣ ತುಪ್ಪ ಹಾಕು ಅಂದರೆ ಕಾಯಿಸಿಲ್ಲ ಅಂದರೆ ಇನ್ನು ಬೈತಾರಲ್ಲ ಅಂತ ಹೇಳಿ ಅದಕ್ಕೇ ಚಕ್ಕುಲಿ ನಾನು ಸ್ವಲ್ಪ ಆಯಿತು, ಅದಕ್ಕೆ ನಾನು ಮಾಡ್ತೀನಿ, ನೀನು ಹಾಗೆ ತುಪ್ಪ ಕಾಯಿಸ್ಕೊ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ವೀಳ್ಯದೆಲೆನೂ ಕರ್ಬೇವಿನ ಸೊಪ್ಪು ಹಸಿ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಬೇವಿನ ಸೊಪ್ಪು ಕಿತ್ಕೊಂಡು, ಮಳೆ ಹನಿಗೂ ಅದಕ್ಕೂ ರೋಸ್ ಬೇರೆ ಚೆನ್ನಾಗಿ ಅರಳಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಬಂದು ಒಂದು ಪಾತ್ರೆಗೆ ಇಟ್ಟು, ಇದು ನಂದಿನಿ ತುಪ್ಪ, ಇಲ್ಲಿ ನಮ್ಮೂರ ಹತ್ರನೇ ಗಂದಿಗೆ ಅಂಗಡೀಲಿ ಅವರು ಓನಾಗೇನೋ ಮಾಡಿ ಮಾಡ್ತೀವಿ ಅಂತ ಹೇಳಿದರು. ಅದು ತೊಗೊಂಡಿರಲಿಲ್ಲ, ಅದು ಹೋದ ಸಾರಿ ತೊಗೊಬಂದು ಕಾಯಿಸ್ದಕ್ಕೂ ಯಾಕೋ ಟೇಸ್ಟ್ ಅಷ್ಟು ಚೆನ್ನಾಗಿರಲಿಲ್ಲ. ಆಮೇಲೆ ನಂದಿನಿ ತುಪ್ಪನೇ ತೊಗೊಬಂದಿದ್ರು, ಅದನ್ನೇ ಕಾಯಿಸೋಣ ಅಂತ ಹೇಳಿ ಎಲ್ಲ ಕಾಯೋದಕ್ಕೆ ಒಂದು ಪಾತ್ರೆಗೆಲ್ಲ ಹಾಕಿದೆ ತುಪ್ಪನ. ಅದು ಇನ್ನೂ ಒಂದು ಸ್ವಲ್ಪ ಬಿಸಿ ಆಗಬೇಕು ಅಂತೇಳಿ ಕುಕ್ಕರ್ ಮೇಲೆ ಇಟ್ಟಿದ್ದೆ. ತಳದಲ್ಲಿ ಸ್ವಲ್ಪ ಗಟ್ಟಿ ಇರುತ್ತಲ್ಲ ತುಪ್ಪ, ಅದು ನೀಟಾಗಿ ಬರಲಿ ಅಂತ ಹೇಳಿ ಕುಕ್ಕರಲ್ಲಿ ಅನ್ನ ಮಾಡಿದ್ನಲ್ಲ ಅದ್ರ ಬಿಸಿ ಮೇಲೆ ಇಟ್ಟಿದ್ದೆ. ಒಂದೆರಡು ಏಲಕ್ಕಿ ಕಾಯಿ, ಒಂದು ಲವಂಗ, ಒಂದು 5 ಕಾಳು ಮೆಂತ್ಯ, 2 ಎಲೆ ತೊಟ್ಟು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ತುಪ್ಪದೊಳಗಡೆ ಹಾಕಿ ಕಾಯಿಸಿದ್ರೆ ಒಳ್ಳೆ ಘಮ ಬರುತ್ತೆ, ತುಪ್ಪನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಕಾಯಿಸ್ತಾಯಿದ್ರು. ನಾವು ಚಿಕ್ಕ ಹುಡುಗರಲ್ಲೆಲ್ಲ ಹಸುಗಳಿತ್ತು ನಮ್ಮ ಮನೇಲಿ, ಅಮ್ಮನೇ ಮನೆಯಲ್ಲಿ ತುಪ್ಪ ಮಾಡೋರು. ಆ ತುಪ್ಪ ಮಾಡಿದಾಗೆಲ್ಲ ಘಮಕ್ಕೆ ನಾವು ಅದರಲ್ಲಿ ಅಮ್ಮ ಮುದ್ದೆ ತುಪ್ಪದಲ್ಲಿ ಮುದ್ದೆನೆಲ್ಲ ಒಂಥರ ಉಂಡೆ ಥರ ಮಾಡಿಕೊಡೋರು, ತುಂಬಾ ಚೆನ್ನಾಗಿರೋದು. ಮತ್ತು ಅನ್ನಕ್ಕೆಲ್ಲ ಹಾಕ್ಕೊಡೋರು. ಅದು ಕರಿಬೇವಿನ ಸೊಪ್ಪೆಲ್ಲ ಒಳ್ಳೆ ಟೇಸ್ಟ್ ಇರುತ್ತೆ. ಈ ಥರ ತುಪ್ಪ ಕಾಯಿಸ್ತೀವಲ್ಲ, ಅದರಲ್ಲಿರೋ ಕರಿಬೇವಿನ ಸೊಪ್ಪು ಮತ್ತು ಈ ತುಪ್ಪದ್ದು ಇದಿರುತ್ತಲ್ಲ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಥರ ಕಾಯಿಸಿದ್ರೆ. ನಾನು ಸ್ವಲ್ಪ ಸ್ವಲ್ಪನೇ ಎಲ್ಲ ಹಾಕಿ, ಸ್ವಲ್ಪ ಅಂದರೆ ಒಂದು ಕಾಲು ಲೀಟ್ರ್ ತೊಗೊಬಂದಿದ್ದೆ ತುಪ್ಪ. ತಂದಾಗೆಲ್ಲ ಹೀಗೆ ಕಾಯಿಸ್ಕೊಳ್ಳೋದು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಕಾಯಿಸ್ಕೊಂಡ್ರೆ. ಅನ್ನದ ಜೊತೆಗಂತೂ ತುಂಬ ಚೆನ್ನಾಗಿರ್ತೈತೆ. ಆಮೇಲೆ ತುಪ್ಪನ ಹಾಗೆ ಕಾಯೋದಕ್ಕಿಟ್ಟೆ. ಅದಕ್ಕೆ ಅದು ಅಷ್ಟರಲ್ಲಿ ಒಂದು ಸ್ವಲ್ಪ ಇತ್ತು ಚಕ್ಕುಲಿ, ಅದು ಕರ್ದಿದ್ದಾಗಿತ್ತು. ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಷ್ಟೇ ಮಾಡ್ಕೊಂಡಿದ್ದು ಚಕ್ಕುಲಿನ. ಫಸ್ಟ್ ಟೈಮ್ ನೋಡೋಣ ಮಾಡೋಣ, ಆಮೇಲೆ ಬೇಕಾದರೆ ಜಾಸ್ತಿ ಮಾಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದು. ತುಪ್ಪ ಕಾಯಿಸಿದ್ದು ಆಯಿತು. ಒಳ್ಳೆ ಘಮ ಬರ್ತಾ ಇದೆ. ಕರಿಬೇವಿನ ಸೊಪ್ಪು ಹಾಕಿರ್ತೀವಲ್ಲ, ಮತ್ತು ಏಲಕ್ಕಿ ಕಾಯಿ ಲವಂಗ ಹಾಕಿರ್ತೀವಲ್ಲ, ಒಳ್ಳೆ ಘಮ ಬರ್ತಾ ಇರುತ್ತೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.